ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಸರಿ, ಈ ಕಡೆ ಕಾವೇರಿ ಮಾಂಗಲ್ಯ ಹಿಡ್ಕೊಂಡು, ಮಾಂಗಲ್ಯ ಸಿಗ್ತದೆ ಅವಳಿಗೆ. ಸಿಕ್ಕಿರ್ತಕ್ಕಂಥ ಮಾಂಗಲ್ಯ ಹಿಡ್ಕೊಂಡು ಬಹಳ ಭಾವುಕಳಾಗಿ ಅಳ್ತಾ ಇರ್ತಾಳೆ. ಹಿಂದೆ ಅಗಸ್ತ್ಯನ್ ಜೊತೆ ಕಳೆದಿರ್ತಕ್ಕಂಥ ಸವಿ ನೆನಪುಗಳನ್ನೆಲ್ಲ ಅವಳ ಕಣ್ಮುಂದೆ ಹಾದು ಹೋಗ್ತದೆ. ಪ್ರತಿಯೊಂದು ಘಟನೆಯೂ ಕೂಡ ಬಹಳ ನೊಂದ್ಕೊಳ್ತಾಳೆ, ಅಳ್ತಾ ಇರ್ತಾಳೆ ನಿಂತ್ಕೊಂಡು ಮಾಂಗಲ್ಯ ಹಿಡ್ಕೊಂಡು. ಅದೇ ಸಮಯಕ್ಕೆ ಶಶಿಯವರು ಒಳಗ್ ಬರ್ತಾರೆ. ಕಾವೇರಿ ಅಂತ ಹೇಳಿ ಅಂತಾರೆ. ಮಾವ, ಅಗಸ್ತ್ಯ ಸರ್ ಮೊದಲು ನನಗೆ ಬೆಟ್ಟದಿಂದ ನೂಕ್ದಾಗ ನನ್ನ ಮಗು ಸಾವಿಗೆ ಕಾರಣ ಆದ್ರಲ್ಲ, ಕೈಯಲ್ಲಿ ಹಿಡಿದು ಕಾಪಾಡ್ಬೇಕಾದವ್ರೆ ಕೊಲ್ಲೋ ಪ್ರಯತ್ನ ಮಾಡಿದ್ರಲ್ಲ ಅಂತ ಹೇಳಿ ತುಂಬಾನೇ ನೋವಾಗಿತ್ತು ಮಾವ ನನಗ ಆಗ. ಆದ್ರೆ ನನಗೆ ಈಗ ಮಾಂಗಲ್ಯ ಸಿಕ್ಕಿದ ಮೇಲೆ, ಜೊತೆಗೆ ಅವನ್ ನೋಡಿದ ಮೇಲೆ, ಇವನು ನನ್ನ ಅಗಸ್ತ್ಯ ಅಲ್ಲ ಅಂತ ಅಂದಾಗ, ಅಗಸ್ತ್ಯ ಸರ್ ಅಲ್ಲ ಅಂತ ಅಂದಾದಾಗ ನನಗೇನೋ ಒಂಥರ ಮನಸ್ಸಿಗೆ ನಿರಾಳ ಮಾವ. ಹೌದಮ್ಮ, ನನಗೂ ಅಗಸ್ತ್ಯನ ಬಗ್ಗೆ ಮೊದಲ ತಿಳಿದಾಗ ನನಗೂ ಬಹಳನೇ ಸಿಟ್ಟು ಬಂದಿತ್ತು. ನನಗೂ ಅಷ್ಟೇ ಮಾವ, ತುಂಬಾನೇ ಕೋಪ ಇತ್ತು, ಹೀಗೆ ಮಾಡ್ಬಿಟ್ರಲ್ಲ ಅಂತೇಳಿ. ಅದ್ರ ಜೊತೆಗೆ ಅಷ್ಟೇ ಆತಂಕ ಕೂಡ ಇತ್ತು ನನಗೆ. ಆದ್ರೆ ಈಗ ನನ್ನ ಅಗಸ್ತ್ಯ ಸರ್ ಅಲ್ಲ ಅಂತ ಗೊತ್ತಾದ ಮೇಲೆ ಹಬ್ಬ ಏನೋ ಒಂಥರ ಸಮಾಧಾನ ಮಾವ ನನಗೆ ಅಂತ ಹೇಳ್ತಾರೆ. ಶಶಿಯವರು ಎದೆ ಮೇಲೆ ಕೈ ಇಟ್ಕೊಂಡು, ಕಾವೇರಿ, ನಮ್ಮ ಅಗಸ್ತ್ಯ ಚಿನ್ನದಂತ ಹುಡುಗ ನಮ್ಮ, ಕನಸ್ನಲ್ಲೂ ಕೂಡ ಇನ್ನೊಬ್ರಿಗೆ ನೋವು ಮಾಡ್ಬೇಕು ಅಂತ ಯಾವತ್ತೂ ಕೂಡ ಆಲೋಚನೆ ಮಾಡೋನಲ್ಲ ಅವನು. ಗೊತ್ತು ಮಾವ ನನಗೂ ಕೂಡ. ಇಷ್ಟು ದಿನ ಅಗಸ್ತ್ಯ ಸರ್ ಬಗ್ಗೆ ಮನಸ್ಸಿನಲ್ಲಿ ಇದ್ದಂತ ಎಷ್ಟೋ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿದೆ ಮಾವ ನನಗೆ. ಇಷ್ಟು ದಿನ ಅವ್ರೆಲ್ಲಿದ್ದಾರೋ ಹೇಗಿದಾರೋ ಅಂತ ಎಷ್ಟು ಭಯ ಆಗಿತ್ತು ಗೊತ್ತಾ. ಆದ್ರೆ ಈ ಮಾಂಗಲ್ಯ ಸಿಕ್ಕಿದ ಮೇಲೆ ನನಗೆ ನಿಜಕ್ಕೂ ಕೂಡ ಎಷ್ಟು ನಿರಾಳ ಅನ್ನಿಸ್ತಾ ಇದೆ. ಜೊತೆಗೆ ಎಲ್ಲೋ ಒಂದ್ ಕಡೆ ಸುರಕ್ಷಿತವಾಗಿದ್ದಾರೆ ಅಂತ ಮನಸ್ಸು ಹೇಳ್ತಾ ಇದೆ ಮಾವ ನನಗೆ ಅಂತ ಹೇಳಿ ಹೇಳ್ತಾಳೆ ಕಾವೇರಿ. ನನಗೂ ಕೂಡ ಹಾಗೆ ನಮ್ಮ ನಿನ್ನ ಮನಸ್ಸಿಗೆ ಈಗ ನಿರಾಳ ಆಗಿದೆ ಅನ್ನೋ ವಿಚಾರ ಕೇಳಿ ನನ್ನ ಮನಸ್ಸಿಗೆ ತುಂಬಾನೇ ಸಂತೋಷ ಆಗ್ತಾ ಇದೆಯಮ್ಮ. ಈ ಮಾಂಗಲ್ಯ ಸರ ಸಿಕ್ಕಿರೋದು ಒಂಥರ ಶುಭ ಸೂಚನೆ ನಮ್ಮ ಅಂತ ಹೇಳಿ. ಅನಂತರ ಶಶಿಯವರಿದ್ದವರು, ಈ ಮಾಂಗಲ್ಯ ಸಿಕ್ಕಿರೋದು ಶುಭ ಸೂಚನೆ ನಮ್ಮ, ಖಂಡಿತ ನಮ್ಮ ಅಗಸ್ತ್ಯ ಎಲ್ಲೋ ಒಂದ್ ಕಡೆ ಸೇಫ್ಟಿ ಆಗಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಹೇಳ್ಬಿಟ್ಟ ಆನಂತರ ಈ ಮಾಂಗಲ್ಯನ ಮೊದಲು ನಾಳೆ ದೇವಸ್ಥಾನಕ್ಕೆ ತಗೊಂಡೋಗಿ ಆ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಸ್ಬಿಟ್ಟು ಕತ್ ಕೊರಳಿಗೆ ಹಾಕೊಳಮ್ಮ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಮಾವ, ನಾನು ಹಾಗ್ ಮಾಡೋದಿಲ್ಲ, ಯಾಕೆಂದ್ರೆ ನನ್ನ ಅಗಸ್ತ್ಯ ಸರ್ಗೋಸ್ಕರ ಬಹಳ ಕಾಯ್ತಾ ಇದ್ದೇನೆ, ಅವ್ರ ಕೈಲೇ ಹಾಕ್ಸ್ಕೋಬೇಕು ಅನ್ನೋ ಹಂಬ್ಲ ಅಂತ ಹೇಳಿ ಅವಳ ಅಭಿಪ್ರಾಯನ ವ್ಯಕ್ತಪಡಿಸ್ತಾಳೆ. ಆನಂತರ ಅವಳು ಊರ್ಗೆ ಅಂತ ಹೊರಡ್ತಾಳೆ. ಊರ್ಗೋಗಿ ಅಲ್ಲಿ ದೇವಸ್ಥಾನದಲ್ಲಿ ಅವ್ರ ಅಜ್ಜಿ ಕೇಳ್ತಾರೆ, ಆ ಏನಮ್ಮ ಇದು, ಏನ್ ಹರಕೆ ತೀರಿಸ್ತಾ ಇದೀಯಮ್ಮ ದೇವಸ್ಥಾನದಲ್ಲಿ ಅಂತ ಹೇಳಿ. ಏನಿಲ್ಲ, ನಾನು ಪೂಜೆ ಮಾಡಿಸ್ಬೇಕು ನನ್ನ ಅಗಸ್ತ್ಯ ಸರ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅಂತ ಹೇಳಿ ಅವಳು ತಲೆ ಮೇಲೆ ತಣ್ಣೀರ್ ಬೀಸ್ಕೋತಾಳೆ. ತಣ್ಣೀರ್ ಬೀಸ್ಕೊಂಡು ಮಂಡಿ ಹೆಜ್ಜೆ ಹಾಕ್ಬೇಕು ಅಂತ ಹೇಳಿ ನಾನು ನಿರ್ಧರಿಸಿದೀನಿ. ನಾನು ಆ ಹರಕೆನ ನಾನು ದೇವ್ರಿಗೆ ಸಲ್ಲಿಸಿ ನನ್ನ ಅಗಸ್ತ್ಯ ಸರ್ನ ಆದಷ್ಟು ಬೇಗನೆ ಹುಷಾರಾಗಿ ಜೋಪಾನಾಗಿ ಸೇರ್ಲಿ ಅವ್ರು ನನ್ನನ್ನ ಅಂತ ಹೇಳಿ ಅಂತ ಹೇಳಿ ಅಂತಾಳೆ. ಏನಮ್ಮ ಮಂಡಿ ಹೆಜ್ಜೆ ಕಷ್ಟ ಆಗಲ್ವೇನಮ್ಮ ಅಂತ. ಇಲ್ಲ, ನನ್ನ ಅಗಸ್ತ್ಯ ಸರ್ಗೋಸ್ಕರ ನಾನು ಮಾಡ್ತೀನಿ ನಾನು ಅಂತ ಹೇಳಿ ತಣ್ಣೀರ್ನ ತಲೆ ಮೇಲೆ ಹಾಕ್ಸ್ಕೊಂಡು ಮಂಡಿ ಹೆಜ್ಜೆ ಇಡೋಕೆ ಪ್ರಾರಂಭಿಸ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಪಾಪ ಕಾವೇರಿಗೆ ಒಳಿತಾಗ್ಲಿ, ನಿಜವಾದಂತಹ ಅವಳ ಗಂಡ ಅಗಸ್ತ್ಯ ಸರ್ನ ಸೇರುವಂತಾಗ್ಲಿ. ಅವಳು ಪಡ್ತಾ ಇರ್ತಕ್ಕಂಥ ಕಷ್ಟ ನೋವು ಒಂದೆಡೆಯಲ್ಲಿ ಮಗುವನ್ನ, ಯಾಕೆಂದ್ರೆ ನವಮಾಸಗಳು ಗರ್ಭದಲ್ಲಿ ಹೊತ್ತು ಒಂದು ಮಗುವನ್ನ ಅವರ ಪ್ರಪಂಚಕ್ಕೆ ತರ್ತಕ್ಕಂಥದ್ದು ಎಷ್ಟು ಕಷ್ಟ ಅಂತಕ್ಕಂಥದ್ದು ತಾಯಿಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಅರ್ಥವಾಗ್ತಕ್ಕಂಥ ವಿಚಾರ. ಹಾಗಾಗಿ ಮಗುವನ್ನು ಕೂಡ ಕಳೆದುಕೊಂಡಿದ್ದಾಳೆ, ಗಂಡನೂ ಕೂಡ ಕಾಣೆಯಾಗಿದ್ದಾನೆ. ಇಂಥ ಸಂದರ್ಭದಲ್ಲಿ ಅವಳಿಗೆ ಗಂಡನೂ ಕೂಡ ಮತ್ತೆ ಅವಳನ್ನ ಕೂಡುವಂತಾಗ್ಲಿ, ಅವರ ಸಂಸಾರ ಸುಖ ಸಂಸಾರವಾಗ್ಲಿ ಅಂತ ಹೇಳಿ ಹಾರೈಸ್ತಾ ಈ ಸಂಚಿಕೆಗೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.